ಇದು ನಗರೋತ್ಥಾನ ಯಾವುದು ಸೊನ್ನೆಗಳು ನಗರೋತ್ಥಾನ ನನ್ನ ಪ್ರಕಾರ ಇನ್ನೊಂದು ವಾರದಲ್ಲಿ ಕ್ಲಿಯರ್ ಮಾಡಿಕೊಡ್ತಾನೆ, ಹೌದೇನಪ್ಪ?
ಹಾಂ ಹಾಂ ಇಲ್ಲ, ಇನ್ನೂ ವಾರ ಆಗಲ್ಲ, ಹದಿನೈದು ಮುಗಿಸ್ಕೊಡ್ತೀವಿ.
ಹಾಂ, ಹಾಂ, ಇನ್ನು
ವಾರ ಆಗ್ಬಿಡ್ತು.
ಇಲ್ಲ, ಇದೆ ಜಾಸ್ತಿ ಇನ್ನೂ ಇದೆ,
ನಿಲ್ಸೋದೇನಿಲ್ಲ,
ನಿಲ್ಸೋದೇನಿಲ್ಲ.
ಬೇರೆ ಕೆಲಸ ಇದೆ.
ನಗರೋತ್ಥಾನ ಮುಗೀತದೆ, ಸುಮಾರು ಐದು ಕೋಟಿ ಇರ್ತದೆ ಅಂತ ಇಟ್ಕೊಳ್ಳಿ. ಇದ್ರ ಜೊತೆಗೆ ನಮ್ಮ ಮೈನಾರಿಟಿ ಅದೊಂದು ಐದು ಕೋಟಿ, ಅದು ಕಾಂಕ್ರೀಟ್ ರಸ್ತೆಗಳು ಅದು ಕೂಡ ಸ್ಟಾರ್ಟ್ ಆಗಿದೆಯಾ?
ಮೈನಾರಿಟಿ ಇದೆ. ಹಾಂ ಹಾಂ ಅಣ್ಣ, ಇಲ್ಲಿ ಆರನೇ ವಾರ್ಡ್ ಶುರು ಮಾಡ್ಕೊತಾ ಇದ್ದಾರೆ.
ಅದೆಲ್ಲಿ ಮಾಡ್ತಾವ್ರೆ?
ಆರನೇ ವಾರ್ಡ್
ಆರನೇ ವಾರ್ಡ್ ನಿಲ್ಸಿದ್ದೆ.
ಅದು ಒಂದು ಐದು ಕೋಟಿ ಕಂಪ್ಲೀಟ್ ಆಗ್ತದೆ. ಆಮೇಲೆ ಇಪ್ಪತ್ತು ಕೋಟಿದು ಟೆಂಡರು ನನ್ನ ಪ್ರಕಾರ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಫೈನಲ್ ಆಗ್ತದೆ.
ಒಂದನೇ ತಾರೀಕನ
ಹಾಂ, ನೆಕ್ಸ್ಟ್ ಮಂತ್ ಮೂರನೇ ತಾರೀಕು
ಟೆಂಡರ್ ಅಪ್ಲೋಡ್ ಆಗಿಬಿಟ್ಟಿದೆ, ಆಗ್ತದೆ. ಅದಕ್ಕೆ ಕೂಡ
ಯಾವ್ದಕ್ಕೆ ಸರ್ ಅದು? ಇಪ್ಪತ್ತು ಕೋಟಿ
ಇಪ್ಪತ್ತು ಮಾಲೂರು ಟೌನ್ ಅಷ್ಟೇ.
ರೋಡ್ಸು.
ಈಗ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ನಾವು ಯಾವುದೇ ಕಾರಣಕ್ಕೂ ವಾರ್ಡ್ ವಾರು ಮಾಲೂರು ತರಲಿಲ್ಲ. ನಮ್ಮ ಕೌನ್ಸಿಲರ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದ್ದೀನಿ, ವಾರ್ಡ್ ಅನ್ಬೇಡ್ರಿ, ಮಾಲೂರು ಟೌನ್ ಹೇಳ್ರಿ ಅಂತೇಳಿ. ಪೂರ್ತಿ ಲಂತ್ ಲಂತ್ ರೋಡ್ ನೋಡಿ, ನೋಡ್ಬೋದು ನೀವು. ಲಾಸ್ಟ್ ಎಷ್ಟು ವಾರ್ಡ್ ರೀಚ್ ಆಗ್ತದೆ ಇದು ಅಂದ್ರೆ, ಎಲ್ಲಪ್ಪ ಲಾಸ್ಟ್ ಎಂಡ್ ನಾಲ್ಕನೇ ವಾರ್ಡು ಅಲ್ಲಪ್ಪ, ಯಾವ ವಾರ್ಡ್ ಆ ಕಡೆ ಲಾಸ್ಟ್ ಎಷ್ಟು?
ಮೂರು ಮೂರು ನಾಲ್ಕು ಮೂರು ಮೂರು ನಾಲ್ಕು ಐದು ಅಣ್ಣ, ಮೂರು ಮೂರು ನಾಲ್ಕು
ಒಂದ್ ನಿಮಿಷ, ಲಾಸ್ಟ್ ಅಲ್ಲಿ ಯಾವ ವಾರ್ಡು?
ನಾಲ್ಕು
ನಾಲ್ಕು, ನಾಲ್ಕಾದ್ಮೇಲೆ ಮೂರಾದ್ಮೇಲೆ ಐದು, ಆಮೇಲೆ ಏಳು,
ಐದು ಬರುತ್ತೆ, ಏಳು ಬರುತ್ತೆ,
ಎರಡು
ಎರಡು.
ಹ್ಞೂ
ಇದು ಎಲ್ಲಿ ಥಿಯೇಟರ್ ಸರ್ಕಲ್ವರೆಗೂ ಹೋಗ್ತದೆ. ಸುಮಾರು ನಾಲ್ಕೈದು ವಾರ್ಡ್ ಕವರ್ ಆಗಿದೆ. ಇದಾದ್ಮೇಲೆ ನಮ್ದು ಇನ್ನೊಂದು ಅದ ಯಾವುದು ಕುಂಬಾರಪೇಟೆ, ಇಲ್ಲಿ ಇಲ್ಲಿ ಇಲ್ಲಿ
ಸ್ಕೂಲಿಂದ
ಕುಂಬಾರಪೇಟೆ ಸ್ಕೂಲಿಂದ ಬೆಂಗಳೂರು ರೋಡ್ಗೆ,
ಈ ಕುಂಬಾರಪೇಟೆ ಸ್ಕೂಲಿಂದ
ಬೆಂಗಳೂರು ಟಚ್
ಬೆಂಗಳೂರು ರಸ್ತೆ.
ಬೆಂಗಳೂರು ಮೇನ್ ರೋಡ್ಗೆ ಹೋಗ್ತದೆ. ಅದೊಂದು ರೋಡ್ ಕವರ್ ಮಾಡಿ, ಅದು ಲಂತೆ.
ಎರಡು ಮೂರು
ಇದಾದ್ಮೇಲೆ ನಮ್ಮ ನಮ್ಮಲ್ಲಿ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅದೊಂದು ರೋಡ್, ಅದು ಲೆಂತ್ ರೋಡ್ ಆಗ್ತದೆ ಅಲ್ಲೇನಪ್ಪ.
ಆ ವಿಜಯ ವಿಜಯ ನರಸಿಂಹಣ್ಣ ಮನೆ ಮುಂದೆ ಇದೆ. ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತ್ಮೂರು ಹಾಂ, ಮತ್ತು ಹೂವು ಹೂವು ಮಾರ್ಕ್ ಹೂವು ಮಾರ್ಕೆಟ್ ರೋಡು,
ಆಮೇಲೆ ನಮ್ಮ ಇಲ್ಲಿ ಹೂ ಮಾರ್ಕೆಟ್ ರೋಡ್ ಇದೆಲ್ಲ ವಾರ್ಡ್ ನಂಬರ್ ಏಳು, ಅದೊಂದು ಪೂರ್ತಿ ನಮ್ಮ ಮೇನ್ ರೋಡ್ ಕವರ್ ಆಗ್ತದೆ.
ಏಳನೇ ವಾರ್ಡು
ಮತ್ತು ಅಲ್ಲೇ ರೋಡಲ್ಲಿ ರಾಷ್ಟ್ರಕವಿ ಕುವೆಂಪು ರಸ್ತೆ ಮಾಡೋದಲ್ಲ ನಾವು, ಆ ರೋಡ್ ಆ ರೋಡಲ್ಲಿ ಇದೆ.
ಹಾ, ಅದು ಹಾ ಅರ್ಲೇರಿ ರೋಡ್ ಅಂತದೆ, ಕುವೆಂಪು ರಸ್ತೆ ಅಂತೇಳಿ ಅದೊಂದು ರೋಡ್ ನಾವು ಮಾಡಿದ್ವಲ್ಲ, ಅದೊಂದು ಕವರ್.
ಇಪ್ಪತ್ತೆರಡು ಇಪ್ಪತ್ತೆರಡು.
ಇದು ಸೊನ್ನೆಗೌಡದು ನಗರೋತ್ಥಾನ
ಮತ್ತು ಕೆ ಎಲ್ ಸ್ಕೂಲ್ ಮುಂದೆ ಸ್ವಲ್ಪ ಜಾಗ ಇದೆ ಅವ್ರದ್ದು. K L school ಮುಂದೆ K L school ಮುಂದೆ ಹೇಳಿ.
K S K S school ಮುಂದೆ ಸ್ವಲ್ಪ ಇದೆ, ಅದೊಂದು ಇಷ್ಟು ಕವರ್ ಆಗ್ತಾ ಇದೆ. ಇದು ಐದು ಕೋಟಿಯಲ್ಲಿ, ಸುಮಾರು ಐದು ಕೋಟಿಯಲ್ಲಿ. ಆಮೇಲೆ ಐದು ಕೋಟಿ ಮೈನಾರಿಟಿದು ವರ್ಕ್ ಸ್ಟಾರ್ಟ್ ಆಗಿದೆ. ಇಪ್ಪತ್ತು ಕೋಟಿದು ಏನು ಮಾಡ್ತಾ ಇದೀವಿ ಈಗ ಅಂದ್ರೆ, ನಾವು ಟೆಂಡ್ರಿಗೆ ಬರೋದಕ್ಕೆ ಒಳ್ಳೆ ಕಾಂಟ್ರಾಕ್ಟ್ ಬರಬೇಕು, ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ನಾವು. ಬರೀ ಮೂರೇ ತಿಂಗಳು ವರ್ಕ್ ಆರ್ಡರ್ ಇಶ್ಯೂ ಆದಮೇಲೆ ಮೂರು ತಿಂಗಳಲ್ಲಿ ಕಂಪ್ಲೀಟ್ ಇಪ್ಪತ್ತು ಕೋಟಿ ಹೆಂಗಂದ್ರೆ ಎಲ್ಲ ಲಂತ್ ಲಂತ್ ರಸ್ತೆಗಳು.
ಹಾಂ, ಎಡಬಲ್ ಇದೆ ಕೋಲಾರ ಎನ್
ಎಡಬಿಡ ಮರಿ ಗುಡ್, ಒಳ್ಳೆ ಕ್ವಾಲಿಟಿ ಮಾಡಿಸ್ತಾ ಇದ್ದೀವಿ.
ಏನು
ಪೂರ್ತಿ ಲಂತ ರಸ್ತೆಗಳು ತಗೋತಾ ಇದ್ದೀವಿ. ಇಪ್ಪತ್ತು ಕೋಟಿ ಕೂಡ ನಾವು ಈಗ ಪ್ಲಾನ್ ಮಾಡಿರೋದನ್ನು ಲಂತ ಲಂತ ರಸ್ತೆ. ಯಾವುದೇ ಕಾರಣಕ್ಕೂ ವಾರ್ಡು ಅನ್ನೋದಿಲ್ಲ. ವಾರ್ಡ್ ಅಂದ್ರೆ ನಮ್ಮ ಮುರಳಿ ಸ್ವಲ್ಪ ಸ್ಟ್ರಾಂಗ್ ಲೀಡರ್, ಮುನ್ಸಿಪಾಲ್ಟಿ ನಡೀತದೆ, ಅವ್ನು ವಾರ್ಡಕ್ಕೆ ಹಾಕ್ಕೊಂಡ್ಬಿಡ ದುಡ್ಡುಗಳು. ಯಾರ ನಮ್ಮ ಸೀನ್ ಅಮಾಯಕರು ಇರ್ತಾನೆ, ಅವ್ನು ದುಡ್ಡು ಕೊಡಲ್ಲ.
ಇಲ್ಲ ಅಣ್ಣ, ಹಂಗೆ ನಾವು ಇಲ್ಲ ಅಣ್ಣ, ಹಂಗೆ.
ಇದು ಇಲ್ಲ, ಇದಿಲ್ಲ, ಇದಿಲ್ಲ. ಈಗೆಲ್ಲನೂ ಎಲ್ಲರಿಗೂ ಒಟ್ಟಿಗೆ ಮಾಲೂರು ಟೌನ್ ಡೆವಲಪ್ಮೆಂಟ್ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಎಲ್ಲ ಸಹಕಾರ ಕೊಟ್ಟವ್ರೆ ಎಲ್ಲ ಕೌನ್ಸಿಲರ್. ಅದ್ರ ಪ್ರಕಾರ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಈ ಟೌನ್ಸ್ ರೋಡ್ಸ್ ಏನಿದೆ ಮಾಲೂರು ಟೌನ್ ಎಲ್ಲ ಒಂದು ರೂಪ ಬಂದ್ಬಿಡುತ್ತೆ. ಇದು ಸ್ಪೆಷಲ್ ಗ್ರಾಂಟ್ ಇಪ್ಪತ್ತು ಕೋಟಿ, ಮತ್ತೆ ಈ ಬಜೆಟಲ್ಲಿ ಮೂವತ್ತೈದು ಕೋಟಿ ಬರ್ತದೆ. ಈ ಬಜೆಟ್ ಆಯ್ತಲ್ಲ, ಅದರಲ್ಲಿ ಮೂವತ್ತೈದು ಕೋಟಿ ಸಿಗ್ತದೆ ಮಾಲೂರು ಟೌನ್ಗೆ. ಅದಕ್ಕೆ ನೀವು ಡ್ರೈನು ಮತ್ತೇನು ರಸ್ತೆ ಮತ್ತೆ ಇನ್ನೇನಿದೆ ಅದೆಲ್ಲ ಮಾಡ್ಕೊಬೋದು ಮಾಡ್ಕೊಬೋದು.
ವಾರ್ಡ್ ವಾರ್ಡ್ ಒಳಗಡೆ ಇರೋ ರೋಡ್ಗಳೆಲ್ಲ.
ಈ ರಸ್ತೆ ನೋಡೋಣ ಅಂತ ಮಾರ್ಕ್ ಮಾಡ್ತೀನಿ. ಖುಷಿ ಆಯ್ತು. ಯಾವ್ದು ನಿನ್ ಮನೆ? ಇದೇ ಮನೆಯಾ? ಏನಮ್ಮ ಮರಿ ಮಾಮೇಲಿ ರೋಡ್ ಸರಿ ಆಯ್ತಾ? ಹಾ, ಯಾರು ಮಾಡಿಸ್ತಾರೆ ರೋಡು? ಓಕೆ. ಓ, ನಮ್ಮ ರಮೇಶ್ ಅಣ್ಣ ಮನೆ ಅಲ್ಲ? ಅಕ್ಕ ನಮಸ್ಕಾರ. ಇಲ್ಲ ಅಣ್ಣ ಇಲ್ಲಿ? ಹೌದಾ? ಕೇಳಿದೆ ಕೇಳಿದೆ. ಓಕೆ.
ಹಲೋ.
ಚಂದ್ರಣ್ಣ
ಕುಂಬಾರಪೇಟೆ, ಕುಂಬಾರಪೇಟೆ
ಯಾವುದು?
ಒಂದ್ಸಲಿ ಬಂದು ಅಲ್ಲ ನಾವು ರೋಡ್ ಮಾಡಲಿ.
ಹಾಂ
ಅಲ್ಲಿ ಸಮಸ್ಯೆ ಏನು ಗೊತ್ತಾ? ಈಗ ನಮ್ದಲ್ಲಿ ಮನೆ ಇದೆ, ನಮ್ಮ ಮನೆ ಹತ್ರ ಮೂವತ್ತಡಿ ಮೋರಿ ಆಗಲಿಲ್ಲ, ಬೇರೆ ಫುಲ್ ಆಗಿದೆ ಮೋರಿ.
ಹಾಂ ಹ್ಞೂ ಮಾಡಿಸ್ಕೊಡ್ತೀನಿ ಬಾರ.
ಅವಾಗ ಇಲ್ಲ ಅಣ್ಣ, ನೀವು ಬಂದು ನೋಡ್ರಣ ಒಂದ್ಸಲಿ.
ಬೇಕಾ ಕಾಂಕ್ರೀಟ್ ರೋಡು, ಕಾಂಕ್ರೀಟ್ ರೋಡು ಈಗ ಫಸ್ಟ್ ಇಲ್ಲಿ ಮಾಡಿಬಿಡುತ್ತೆ ಮೈನಾರಿಟಿ ಒಂದು ಮೈನಾರಿಟಿ
ಅಣ್ಣ, ಅಲ್ಲ ಅಲ್ಲ, ಒಂದು ಸೆಕೆಂಡ್ ಹೇಳೋದಕ್ಕೆ ನಾನು ಹೇಳ್ತೀನಿ. ಅಲ್ಲೇನಾಗಿದೆ ಅಂದರೆ ಒಬ್ಬರು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ, ತೊಗೊಂಬಂದು ರೋಡ್ಗೆ ರೋಡ್ಗಿರೋದನ್ನ ಮೋರಿಗೆ ಹಾಕೊಂಡು ಅದನ್ನ ಹತ್ತಕ್ಕೆ ಗಲಾಟೆ ಮಾಡ್ತಾರೆ.
ಯಾರು ಗಲಾಟೆ ಇಲ್ಲ ಅಣ್ಣ, ಅವರೆಲ್ಲ ದಬ್ಬಿ ಸೈಡ್ಗೆ ಹಾಕಿದ್ದಾರೆ. ಬಂದು ನೀವು ನೋಡ್ಬೇಕಣ್ಣ ಒಂದ್ಸಲಿ.
ನೋಡೋಣ ಬಾ. ಕಳಿಸ್ತಾ ಇದ್ದೀನಿ. ಹಾಂ ಹಾಂ ಯಾರನ್ನ ಹತ್ತು ಹತ್ತಿರ ಸೇರಿಸ್ಕೊಡ್ದು.
ಮನೆ ಕೂಡ ಸ್ಯಾಂಕ್ಷನ್.
ನೆಕ್ಸ್ಟ್ ಬಂದರೆ ನಂಜೇಗೌಡನ ಎಲ್ಲಿದ್ರೆ ಅಲ್ಲಿ ಓಟ್ ಹಾಕ್ತೀನಿ ಅನ್ಬೇಕು. ರೋಡ್ ಚೆನ್ನಾಗೈತಾ ನೋಡಿ.
ಹಾಂ, ಚೆನ್ನಾಗೈತೆ
ಎಲ್ಲರಿಗೂ ಮನೆ ಕೊಡ್ತೀನಿ, ಸೈಟ್ ಕೊಡ್ತೀನಿ, ಫ್ರೀ ಸೈಟ್ ಕೊಡ್ತೀನಿ. ಬಡವರು ಎಷ್ಟು ವರ್ಷದಿಂದ ಎಷ್ಟು ದುಡ್ಡು ಕಟ್ಟಿದ್ದೀನಿ ನೀನು?
ಸರ್. ನಾವು ಮೂವತ್ತೈದು ಸಾವಿರ ಒಂದು ಕಿತ್ತ ಕಟ್ಟಿ ಮತ್ತೆ ಐದು ಸಾವಿರ ಒಂದು ಸತಿ ಕಟ್ಟಿ
ನೀನು ಎಷ್ಟು ಕಟ್ಟಿದ್ಯಾ?
ಅಮೌಂಟ್ ಎಲ್ಲ ಬಂತು
ಅವ್ರ ತಾಯಿ ಸರಿ ಅಮ್ಮ.
ನಿನ್ನ ತಾಯಿನಾ? ನಿನ್ನ ದುಡ್ಡು ಬಡ್ಡಿ ಸೇರಿ ವಾಪಸ್ ಬಂತಲ್ಲ, ಕೊಡಿಸಿದ್ದು ನನ್ನ ಮಾತು ಪ್ರಕಾರ ಕೊಡಿಸಿದ್ದೀನಿ. ಬಾಕಿ ಇರೋದೇನೋ ಸೈಟ್ ಕೊಡಬೇಕು.
ಸರಿ.
ಸೈಟು ಮನೆ ಒಂದೇ ದಿನ ಕೊಡ್ತೀನಿ ಆರ್ಡ್ರು. ಏನಮ್ಮ ಖುಷಿ ಆಗ್ಬೇಕು. ಮನೆಗಿಲ್ತ ಯಾರನ್ನ ಬಂದರೆ ನಡೆಯಪ್ಪ ಅನ್ಬೇಕು. ಜೀವನದಲ್ಲಿ ಮರಿ ಕೊಡು ನೀವು ಅಂತ ಕೆಲಸ ಕೊಡ್ತೀನಿ.
ಏನು ಸರ್, ಬಾಡಿಗೆಗಳು ಕಟ್ಟಿದ್ದೀರ, ಅದಕ್ಕೋಸ್ಕರ.
ಒಳ್ಳೆ ಜಾಗ ಸೈಟ್ ಮಾಡಿದ್ದೀವಿ. ನನ್ನ ಪ್ರಕಾರ ಇನ್ನೊಂದು ಒಂದೂವರೆ ಎರಡು ತಿಂಗಳು ಏನಮ್ಮ ಹಕ್ಕುಪತ್ರ ರೆಡಿ ಆಗ್ಬಿಡ್ತದೆ. ಇನ್ನೇನು ಕ್ಲಿಯರ್ ಆಗಿದೆ. ಮುಖ್ಯಮಂತ್ರಿ ಕರೆಸಿ ನಿಮ್ಗೆ ಹಕ್ಕುಪತ್ರ ಕೊಟ್ಟು ಸಿದ್ದರಾಮಯ್ಯ ಕೈಯಲ್ಲಿ ಮನೆ ಮಂಜೂರಾತಿ ಆದೇಶ ಕೊಡಿಸ್ತೀನಿ. ಹಾಂ, ಮನೆ ಕಟ್ಟೋಕೆ ದುಡ್ಡು ಕೊಡಿಸ್ತೀನಿ. Okay, thank.